ಮಾಣಿಪ್ಪಾಡಿ ವರದಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರುವಂಥದ್ದು ಎರಡು ಪಕ್ಷದ ಕಡೆಯಿಂದ. ಈಗ ಪರಂ ಹೇಳ್ತಾ ಇರುವಂಥದ್ದು, ಅನ್ವರ್ ಮಾಣಿಪ್ಪಾಡಿ ಕಾಂಗ್ರೆಸ್ ಮೇಲೆ ಆರೋಪ ವಿಚಾರವಾಗಿ ಮಾತನಾಡಿದರು. ಅವರು ಹೇಳಿದ್ದು ಸತ್ಯ, ಈಗ ಮಾತನ್ನ ಬದಲಾಯಿಸ್ತಾ ಇದ್ದಾರೆ ಅಂತ ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಒಂದಂತೂ ನಿಜ, vijayendra ಅವರ ಮನೆಗೆ ಹೋಗಿದ್ರು, vijayendra ಅವರ ಮನೆಗೆ ಹೋಗಿದ್ರು ಅಂತ ಅನ್ವರ್ ಮಾಣಿಪ್ಪಾಡಿ ಹೇಳಲಿಲ್ಲ ಅಂದ್ರೆ ಯಾರಿಗೆ ಗೊತ್ತಾಗ್ತಾ ಇತ್ತು? ಅವರೇ ಹೇಳಿದ್ದು ಇದನ್ನ. ಈಗ ಹೇಳಲಿಲ್ಲ ಅಂತ ಮಾತಿನಲ್ಲಿ ನಂಬಿಕೆ ಇಲ್ಲ ಅಂತ ಮಾತನ್ನ ತಿರುಚುವಂತ ಪ್ರಯತ್ನ ಆಗ್ತಾ ಇದೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನೋಡೋಣ, ನಾಳೆ ಸದನದಲ್ಲಿ ಈ ವಿಚಾರ ಪ್ರಸ್ತಾಪ ಆಗತ್ತೆ, ಅಲ್ಲಿ ಯಾವ ರೀತಿಯಾಗಿ ಚರ್ಚೆ ಆಗತ್ತೆ ಕಾದು ನೋಡೋಣ ಅಂತೇಳಿ. ಅವರು ಹೋಗಿದ್ದು ನಿಜ, ಆದರೆ ಇಲ್ಲಿ ತಮ್ಮ ಮಾತನ್ನ ಬದಲಾಯಿಸಿಕೊಳ್ತಿದ್ದಾರೆ ಅಂತ ಅನ್ವರ್ ಮಾಣಿಪ್ಪಾಡಿ ವಿಚಾರವಾಗಿ, ಆ ವರದಿಯ ವಿಚಾರವಾಗಿ ಮಾತನಾಡಿದರು. ಕಾಂಗ್ರೆಸ್ ಮೇಲೆ ಏನು ಆರೋಪ ಮಾಡ್ತಿದ್ದಾರಲ್ಲ ಅದು ನಮ್ಮ ಮೇಲೆ ಅಲ್ಲ, ಆ ಸಮಯದಲ್ಲಿ vijayendra ಅವರು ಹೋಗಿದ್ದು ನಿಜ. ಸೊ ಇದನ್ನು ನಾಳೆ ನಾವು ಚರ್ಚೆ ಮಾಡ್ತೀವಿ ಅಂತ ಹೇಳಿದರು. ಹಂಗಾಗಿ ಪ್ರಮುಖವಾಗಿ ಇಲ್ಲಿ ಒಂದು ಮೂಡ ಮತ್ತು ವಕ್ಫ್ ವಿಚಾರ ಬರ್ತಾ ಇದೆ. ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇರುವಂಥ ಪ್ರಕರಣ ಇದು. ನಿಮಗೆ ತಾಕತ್ತಿದ್ರೆ ಈ ಮೂಡ ಪ್ರಕರಣವನ್ನು CBIಗೆ ಕೊಡಿ ಅಂತ BJPಯವರು, ಎಲ್ಲ ತನಿಖೆ ನಡೀತಾ ಇದೆ ಆಗಲಿ ಅಂತ ಅವರು ಹೇಳ್ತಾ ಇದ್ದಾರೆ. ಇನ್ನು ವಕ್ಫ್ ವಿಚಾರವಾಗಿ ಮಾತನಾಡಿದರು. ಇದೆಲ್ಲ ಕೂಡ ನಮ್ಮ ಹತ್ರ ವರದಿ ಇದೆ, ಅದರ ಬಗ್ಗೆ ಯಾಕೆ ನೀವು ಚರ್ಚೆಗೆ ಅವಕಾಶ ಮಾಡಿಕೊಡ್ತಾ ಇಲ್ಲ ಅಂತ BJP. ಇವರು ಕಾಂಗ್ರೆಸ್ ಅವರು ಹೇಳ್ತಾ ಇರೋಂಥ ಎಲ್ಲೂ ಕೂಡ ನಿಮ್ಮ ಹತ್ರ ದಾಖಲೆ ಇಲ್ಲ, ಯಾಕೆ ಸುಖ ಸುಮ್ಮನೆ ಈ ರೀತಿಯಾಗಿ ಆರೋಪವನ್ನು ಮಾಡ್ತೀರಿ ಅಂತ. ಸೊ ಎಲ್ಲದರ ಬಗ್ಗೆ ನಾಳೆ ಮತ್ತೊಮ್ಮೆ ಅಧಿವೇಶನದಲ್ಲಿ ಚರ್ಚೆ ಆಗುವಂಥ ಸಾಧ್ಯತೆ ಇರುತ್ತೆ, ಪ್ರಮುಖವಾಗಿ ಈ ಒಂದು ಅನ್ವರ್ ಮಾಣಿಪ್ಪಾಡಿ ವರದಿಯ ವಿಚಾರವಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168.
Rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.